ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕಳಿಸ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮಲ್ಲಿ ಈಗ ಅನೇಕರು ಎಲ್ಲ ಕಡೆನೂ ಅದು ತಿಂದೆ ಇದು ತೊಂದರೆ ಆಯಿತು, ಇದು ತಿಂದೆ ಅದು ತೊಂದರೆ ಆಯಿತು, ಅದು ತಿಂದೆ ಇದು ತೊಂದರೆ ಆಯಿತು ಅಂತ ಇವೇ ಕತೆಗಳಲ್ಲಿ ಕುಂತ ಬರ್ತಾರೆ. ಅದು ಏನಿಲ್ಲ, ಎಲ್ಲನೂ ತಿನ್ನಬೇಕು, ಆದರೆ ಲಿಮಿಟ್. ಪ್ರತಿಯೊಂದು ಸೇವನೆ ಮಾಡಬೇಕು, ಆದರೆ ಲಿಮಿಟ್. ಆ ಲಿಮಿಟ್ ಪ್ರಕಾರ ಸೇವನೆ ಮಾಡೋದು ಏನೂ ಆಗಲ್ಲ. ಆಕಸ್ಮಿಕ ಈ ನೀರು ಅತಿ ಹೆಚ್ಚು ಕುಡಿಯಲ್ಲ, ನೀರು ಕುಡಿಯಲ್ಲ, ಬೇಕಾದಷ್ಟು ನೀರು ಕುಡಿಯಲ್ಲ, ಟೀ ಕಾಫಿ ಜಾಸ್ತಿ ಕುಡಿತಾರೆ. ಮತ್ತು ಈ ರಾಸಾಯನಿಕ ಆಹಾರ ಜಾಸ್ತಿ ಸೇವನೆ ಮಾಡ್ತಾರೆ. ಇವೆಲ್ಲ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಈ ಅದರಲ್ಲೂ ಉಪ್ಪು ಜಾಸ್ತಿ ಸೇವನೆ ಮಾಡೋದು, ಇವೆಲ್ಲ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಕೆಲವು ಮಾರ್ಪಾಟುಗಳಾಗ್ತವೆ. ಆ ಮಾರ್ಪಾಟುಗಳಲ್ಲಿ ಒಂದು ಕಿಡ್ನಿ. ಈ ಕಿಡ್ನಿ ಅಂತಾರೆ ಫೈಲ್ಯೂರ್ ಆಗಿದೆ ಅಂತೆ, ಕಿಡ್ನಿಯಲ್ಲಿ ಕಲ್ಲು ಕಟ್ಟಿದೆ ಅಂತೆ, ಕಿಡ್ನಿಯಲ್ಲಿ ಸರಿ ಇಲ್ವಂತೆ, ಕಿಡ್ನಿ ನಶಿಸಿ ಹೋಗಿದೆಯಂತೆ, ವರ್ಕ್ ಆಗ್ತಾ ಇಲ್ಲವಂತೆ ಇತ್ಯಾದಿಗಳು ಎಲ್ಲ ರೀತಿಯಲ್ಲಿ ಇವೆಲ್ಲ. ಅದಕ್ಕೇನು ಹೋಗೋದು ಡಾಕ್ಟ್ರ್ ಹತ್ರ, ಟ್ರಾನ್ಸ್ಪ್ಲಾಂಟು ಅಥವಾ ಟ್ರೀಟ್ಮೆಂಟು, ಡಯಾಲಿಸಿಸ್ಸು, ಇನ್ನೊಂದು ಮತ್ತೊಂದು ಮಾಡಿಸ್ಕೊಳ್ಳೋದು. ಆದರೆ ನಾವುಗಳು ಯಾಕೆ ಕಿಡ್ನಿ ಹಂಗೆ ಆಗ್ತದೆ ಅಂತ ಗೊತ್ತಿಲ್ಲ ನಮಗೆ. ಅದಕ್ಕೆ ಸಂಬಂಧಪಟ್ಟ ನಾವು ಏನು ಸೇವನೆ ಮಾಡಿದ್ರೆ ಸರೋಗುತ್ತೆ ಅಂತ ಗೊತ್ತಿಲ್ಲ ನಮಗೆ. ಪ್ರಕೃತಿ ಕೊಟ್ಟಿದೆ ಹುರುಳಿಕಾಳು, ಹಾರ್ಸ್ ಗ್ರಾಮ್. ಈ ಹುರುಳಿಕಾಳನ್ನು ಯಾವುದೋ ಮುಖಾಂತರ ಆಗಾಗ ಸೇವನೆ ಮಾಡ್ತಾ ಬಂದರೆ ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆಗಳೇ ಬರಲ್ಲ. ನೋಡಿ ಸ್ನೇಹಿತರೆ, ಬೇಕಾದರೆ ಸ್ವಲ್ಪ ನೋಡಿ, ಡೀಪಾಗಿ ನೋಡಿ, ಜೂಮ್ ಮಾಡಿ ನೋಡಿ. ಆ ಒಂದು ಹುರುಳಿಕಾಳು ಯಾವ ಥರ ಇದೆ ನೋಡಿ. ಅದು ಬಂದು ಹುರುಳಿಕಾಳು ಯಾವ ಥರ ಇದೆ ನೋಡಿ, ಸೇಮ್ ಕಿಡ್ನಿ ಶೇಪ್ ಇದೆ, ಕಿಡ್ನಿ ಥರ ಇದೆ ನೋಡಿ. ನೋಡಿದ್ರೆ ಇದೆಲ್ಲ ಕಿಡ್ನಿ ಥರ.
ಆ ಕಿಡ್ನಿ ಥರ ಇದೆ. ಇದನ್ನು ನಾವು ಯಾವಾಗ ಆಗಾಗ ಸೇವನೆ ಮಾಡ್ತೀವಿ ಅಂತೀವೋ, ಇನ್ನೂ ಒಂದು ಮಾಡ್ಬೋದು. ಈ ಕಾಳುಗಳನ್ನು ಚೆನ್ನಾಗಿ ಬೇಯಿಸಿ ಇದು ಪಲ್ಯ ಮಾಡ್ಕೊಂಡು ತಿಂತಾ ಬಂದು ಅದನ್ನು ಗಟ್ಟಿಯಾಗಿ ಸಾರು ಮಾಡಿಕೊಂಡು ಅದು ಆಗ ಸೇವನೆ ಮಾಡ್ತಾ ಬಂದರೆ ಇನ್ನೂ ಒಳ್ಳೆಯದು. ಎಕ್ಸಸ್ ಆಫ್ ಈಟೇ ಇಲ್ಲ ಅಂತಿಲ್ಲ, ಆದರೆ ಎಕ್ಸಸ್ ಆಫ್ ಈಟ್ಗೆ ಸ್ವಲ್ಪ ಶಮನ ಮಾಡ್ಕೋಬೇಕು ನಾವು. ಅದಕ್ಕೆ ಜೀರಿಗೆ ಅಂತೆ, ಬೆಳ್ಳುಳ್ಳಿ ಅಂತೆ, ಈರುಳ್ಳಿ ಅಂತೆ ಇವೆಲ್ಲ ಹಾಕಿ ಚೆನ್ನಾಗಿ ಸಾರು ಮಾಡಿದಾಗ ಈಟು ಅದರಲ್ಲೂ ಹೋಗುತ್ತೆ. ಈ ಕಿಡ್ನಿಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಬರಬಾರ್ದಂದರೆ ಹುರುಳಿಕಾಳನ್ನು ಸೇವನೆ ಮಾಡಬೇಕು. ಇದು ಎಲ್ಲ ಕಡೆ ಲಭ್ಯ ಇರ್ತದೆ, ಅಂಗಡಿಯಲ್ಲಿ ಸಿಗುತ್ತೆ. ರೈತರಿಗಂತೂ ಅವರ ಬೆಳೆ ಅವರೇ ಬೆಳೆಸ್ತಾರೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.